ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಪ್ರವಾಸ ಇಲಾಖೆಯ ಎಲ್ಲ ಗುರುಗಳೇ, ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಂಥ ಅಧ್ಯಕ್ಷರೇ, ಸದಸ್ಯರುಗಳೇ, ಪತ್ರಿಕಾ ಮಾಧ್ಯಮದವರೇ, ಆರೋಗ್ಯ ಅಧಿಕಾರಿಗಳೇ, ಅವರಿವರೆನ್ನದೇ ಪ್ರತಿಯೊಬ್ಬರಿಗೂ ಈ ಕ್ರೀಡಾಕೂಟಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಇಲ್ಲಿಯವರೆಗೆ ಈ ಕ್ರೀಡಾಕೂಟದ ನಿಯಮಗಳನ್ನು, ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಗೈತಿ. ಆ ಪ್ರತಿಜ್ಞಾ ವಿಧಿಗೆ ತಕ್ಕಂತೆ ಈ ಕ್ರೀಡಾಕೂಟದಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ. ಆ ಒಂದು ಪ್ರತಿಜ್ಞಾ ವಿಧಿಗೆ ತಕ್ಕಂತೆ ತಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಆಡಿ ಈ ಕ್ರೀಡೆಗೆ ಒಂದು ಶೋಭೆ ತರಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಆ ಪದಕಗಳ ಆಧಾರದ ಮೇಲೆ ಜಗತ್ತಿನಲ್ಲಿ ದೇಶದ ಶಕ್ತಿ ಸಾಮರ್ಥ್ಯ ನಿರ್ಮಾಣ ನಿರ್ಧರಿಸ್ತದ ಅಂತಕ್ಕಂಥದ್ದಾಗಿ, ಅದಕ್ಕಾಗಿ ಕ್ರೀಡಾಪಟುಗಳು ತಾವೆಲ್ಲರೂ ಉತ್ತಮ ಕ್ರೀಡಾ ಮನೋಭಾವದಿಂದ ತೀರ್ಪು ಆ, ಕ್ರೀಡಾ ಸ್ಫೂರ್ತಿಯನ್ನ ಮೆರೆಯಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ, ಜೊತೆಗೆ ಆ, ನಿನ್ನೆ ಹೋ- ಹೋಬಳಿ ಮಟ್ಟದಲ್ಲಿ ಎರಡು ಮೂರು ಘಟನೆಗಳನ್ನ ನೋಡಿದಾಗ ಆ, ಏನು ವಿದ್ಯಾರ್ಥಿಗಳು ನಿ- ನಿಗದಿತ ಅರ್ಹತೆಯನ್ನು ಬಿಟ್ಟು ಬೇರೆ ವಿದ್ಯಾರ್ಥಿಗಳನ್ನ, ದೊಡ್ಡ ವಿದ್ಯಾರ್ಥಿಗಳನ್ನ ಆಡಿಸ್ತಕ್ಕಂಥ ಕೆಲಸ ಕೆಲವೊಂದು ಶಾಲೆಗಳಿಂದ ಆಗ್ತಕ್ಕಂಥದ್ದು. ಆ ಶಾಲೆಗಳನ್ನ ಕಪ್ಪುಪಟ್ಟಿ ಸೇರಿಸಬೇಕಾಗ್ತದೆ. ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ.
ಲಾಲ್ತಾಡ್ ಹೋಬಳಿ ಹಾಗೂ ತಾಳಿಕೋಟೆ ಹೋಬಳಿ ಬಾಲಕಿಯರ ಕಬಡ್ಡಿ ಪಂದ್ಯಾವಳಿ. ನೆಕ್ಸ್ಟ್ ಮ್ಯಾಚ್ ಲಾಲ್ತಾಡ್ ಹೋಬಳಿ ಹಾಗೂ ತಾಳಿಕೋಟೆ ಹೋಬಳಿ. ಲಾಲ್ತಾಡ್ ಬಾಲಕಿಯರ.